ಹಲೋ ಸ್ನೇಹಿತರೆ, ನಿಮಗೆ ನಮ್ಮ ಬಂಗಾರಪೇಟೆಯಲ್ಲಿ ನ್ಯೂ ಟಿಪ್ ಟಾಪ್ ಶೋರೂಮ್ನವರು ಪಾದರಕ್ಷೆಗಳ ಮೇಳ ನಡೆಸುತ್ತಿದ್ದಾರೆ. ಡೆಲ್ಲಿ, ಆಗ್ರಾ, ಜೈಪುರ, ಕಲ್ಕತ್ತಾ, ಮುಂಬೈ, ಚೆನ್ನೈ ಪ್ರಮುಖ ನಗರಗಳಲ್ಲಿ ತಯಾರಾದ ಪಾದರಕ್ಷೆಗಳು, ಶೂಗಳು ನಿಮ್ಮ ಮುಂದೆ ಸಿಗಲಿದೆ. ಕೇವಲ 99 ರೂಪಾಯಿಗಳಿಂದ 499ರವರೆಗೂ ವಿನೂತನ ರೀತಿಯಲ್ಲಿ ನಿಮಗಾಗಿ ಪ್ರಾರಂಭಿಸಲಾಗಿದೆ. ಚಿಕ್ಕ ಮಕ್ಕಳು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಬಂದು ಈ ಅವಕಾಶವನ್ನು ಸದುಪಯೋಗ ಪಡೆದುಕೊಳ್ಳಿ. ಬೆಳಗ್ಗೆ 9ರಿಂದ ರಾತ್ರಿ 9 ಗಂಟೆವರೆಗೂ ವ್ಯಾಪಾರ ನಡೆಯುತ್ತದೆ. ಒಮ್ಮೆ ಭೇಟಿ ನೀಡಿ. ಸ್ಥಳ ಆರ್ಯವೈಶ್ಯ ಗೀತಾ ಮಂದಿರ, ಚಂದ್ರಮೌಳೇಶ್ವರ ದೇವಸ್ಥಾನ ಹತ್ತಿರ, ವಾಸವಿ ವೃತ್ತ, ಬಂಗಾರಪೇಟೆ.
ಕೇರಳಕ್ಕೆ ಇದು ಮಣ್ಣೋಗೋದು. ಇವ್ರು ಪರ್ಮಿಷನ್ ತಗೊಂಡಿರೋದು ಈ ಕೋಲಾರ ಹತ್ರ ಇಟ್ಟಿಗೆ ಫ್ಯಾಕ್ಟ್ರಿಗೆ ಅಂತ. ಇದು ಕೋಲಾರ್ಗೆ ಟೈಲ್ಸ್ ಫ್ಯಾಕ್ಟ್ರಿಗೆ ಹೋಗೋದು. ಇಲ್ಲ ಅವ್ರು ಏನಕ್ಕೆ ಪರ್ಮಿಷನ್ ಕೊಟ್ಟರು? ಈ ಕಡೆ ನಮ್ಗೆ ರೈತರಿಗೆ ಬೇಕಾಗ್ತದೆ ಈ ಮಣ್ಣು. ಚಿನ್ನದಂಥ ಮಣ್ಣು ಇದು. ಒಂದು ಟನ್ಗೆ 1000, 10,000 ಕೊಟ್ಟರು ಸಿಗಲ್ಲ ಈ ಥರ ಮಣ್ಣು. ನಮಗೆ ರೈತರಿಗೆ ಚೆನ್ನಾಗಿರ್ತದೆ ಈ ಥರ ಮಣ್ಣು. ನಮಗೆ ಸುತ್ತಮುತ್ತಲ ಅಲ್ಲಿ ಅವ್ರಿಗೆ ನಮಗೆ ಈ ಮಣ್ಣು ಬೇಕಾಗ್ತದೆ.
ಒಂದು ಮನೆ ಪಾಯ ಹಾಕಿದ್ರೆ ಪಾಯ ಮಣ್ಣು ಎತ್ಕೋಬೇಕಂದ್ರೆ, ಕೆರೆಯಲ್ಲಿ ಎತ್ಕೋಬೇಕಂದ್ರೆ ಬಂದ್ಬಿಟ್ಟು ನಾವೆಲ್ಲ ಗಲಾಟೆ ಮಾಡ್ತೇವೆ. ಯಾಕಂದ್ರಪ್ಪ ನಾವು ನಮ್ಮೂರವ್ರಿಗೆ ನಾವೆಲ್ಲ ಗಲಾಟೆ ಮಾಡ್ತೇವೆ ಅಂತದ್ ಬಿಟ್ಬಿಟ್ಟು ಈ ಮಣ್ಣನ್ನು ಎತ್ಕೊಂಡು ಬಿಟ್ಟು ಕೇರಳಗೆ, ತಮಿಳ್ನಾಡಿಗೆ, ಗುಜರಾತ್ಗೆ ಈ ಕಡೆ ಎಲ್ಲ ಕಳಿಸ್ತಾ ಇದ್ರೆ ನಮ್ಮ ರೈತರು ಏನ್ ಮಾಡೋದು?
ಗುಜರಾತ್ಗೆ, ನಮ್ಗೆ ಮಣ್ಣು ಬೇಕಾದ್ರೆ ನಾವು ರಸ್ತೆ ಮಾಡಬೇಕು, ಇಲ್ಲ ಹೊಲ ಕೊಡ್ಸ್ಬೇಕು.
ನಮ್ಮ ರೈತರು ನೂರಾರು ವರ್ಷಗಳಿಂದ.
ಮಣ್ಣು ಖಾಲಿ ಆಗ್ಬಿಟ್ರೆ ಎಲ್ಲಿಂದ ನಾವು ತರೋದು?
ಸರ್, ನೂರಾರು ಕುರಿಗಳು, ನೂರಾರು ಹಸುಗಳು ಮೇಯುವಂತ ಒಂದು ಪ್ಲೇಸ್ ಇದು. ಇಲ್ಲಿ ಬೇಕಾದ್ರೆ 500 ಜನ ಬರ್ತಾರೆ, ಹಸುಗಳು ಮೇಯ್ಸೋರು, ಕುರಿಗಳು ಮೇಯ್ಸೋರು. ಅದು ಮೈನ್ ಪಾಯಿಂಟ್. ಮತ್ತೆ ನಮಗೆ ಸುತ್ತಮುತ್ತಲಿರೋ ಹಳ್ಳಿಗೆ ಅವ್ರಿಗೆ ಇದು ನಂಬರ್ 1 ಮಣ್ಣಿದು.
ಕೆರೆಗಳನ್ನು ಖಾಲಿ ಮಾಡಿದ್ದಾರೆ. ಈ ಹೆದ್ದಾರಿಗೆ ಇರ್ತಕ್ಕಂಥ ಒಂದು ಕೆರೆ ಮಾತ್ರ ಇಲ್ಲಿ. ಯಾರೇ ಒಂದು ರಸ್ತೆಗಾದ್ರೂ ಆಗ್ಲಿ, ಇಲ್ಲ ವ್ಯವಸಾಯಕ್ಕಾದ್ರೂ ಆಗ್ಲಿ, ಏನಾದ್ರೂ ಹೊಡ್ಕೋಬೇಕು ಅಂದ್ರೆ ಈ ಕೆರೆಯಲ್ಲಿ ಇರ್ತಕ್ಕಂಥ ಮಣ್ಣು ಮಾತ್ರ ಇರ್ತಕ್ಕಂಥದ್ದು. ಅದನ್ನ ಬಿಟ್ಬಿಟ್ಟು ಇರೋದನ್ನು ಎಲ್ಲೋ ಕೇರಳಕ್ಕೆ ಮಾರ್ಕೊಂಡ್ಬಿಟ್ರೆ ಇರ್ತಕ್ಕಂಥ ರೈತರು ಏನ್ ಮಾಡ್ತಾರೆ? ವ್ಯವಸಾಯ ಮಾಡಬೇಕು ಅಂತ ಹೇಳಿದ್ರೆ ಒಂದು ಲೋಡ್ ಗೊಬ್ಬರ ಕೊಂಡ್ಕೋಬೇಕು ಅಂತಂದ್ರೆ 20,000 ರೂಪಾಯಿ ಕೊಡ್ಬೇಕು. ಅದೇ ಈ ಮಣ್ಣು ಇರ್ತಕ್ಕಂಥ ತೇವಾಂಶ ಇರ್ತಕ್ಕಂಥ ಮಣ್ಣನ್ನ ಹೊಲಕ್ಕೆ ಎಲ್ಲಕ್ಕಾದ್ರೂ ಓಡಿಸ್ಕೋಬೇಕು ಅಂದ್ರೆ ಕೂಡ ಇವ್ರ ಹತ್ರ ಪರ್ಮಿಷನ್ ತಗೋಬೇಕು. ಅಂತದ್ದು ಕೇರಳಕ್ಕೋ ಇನ್ನೊಂದಕ್ಕೋ ಇನ್ನೊಂದಕ್ಕೋ ಮಾರ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ.
ಸೋರಿದ್ರೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಅವ್ರು ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಲ್ಲ. 15 ದಿವಸ ಆದ್ರೂ ಬರಲ್ಲ. ಮೊನ್ನೆ ಕೆರೆ ತುಂಬಿತು, 15 ದಿವಸ ಫೋನ್ ಮಾಡಿದ್ವಿ, ಒಬ್ಬರು ಬಂದು ನೋಡ್ಕೊಂಡು ಹೋಗಿಲ್ಲ. ಈ ತರದೆಲ್ಲ ನೋಡಲ್ಲ ಇವರು.
ಇದಕ್ಕೆ ಮಾತ್ರ
ಇದಕ್ ಮಾತ್ರ ದರೋಡೆ ಮಾಡಕ್ ಮಾತ್ರ ಬರ್ತಾರೆ, ದರೋಡೆ ಮಾಡಕ್ ಮಾತ್ರ ಬರ್ತಾರೆ ಇವರು.
ಯಾರೋ ರಾಜರು ಕಟ್ಟರು ಕೆರೆಯನ್ನ, ಇವ್ರ ಅಧಿಕಾರ ಆಗ್ಬಿಟ್ಟು ಲಂಚ ತಕೊಂಡು ಸ್ವಲ್ಪ ಅಮೌಂಟ್ ಕಟ್ಬಿಟ್ಟು ಎಲ್ಲಿಗಾದ್ರೆ ಪರ್ಮಿಷನ್ ಕೊಟ್ಬಿಡೋದು. ಇವರು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ ಆಫೀಸರ್ಸ್. ಇವ್ರದ್ದೇನ್ ಕೆಲಸ ಮತ್ತೆ? ಏನ್ ಕೆಲಸ ಏನ್ ಮಾಡ್ತಾರೆ ಇವರು? ಏನ್ ಇವ್ರು ಮಾರಕ್ಕ ರಾಜರು ಕಟ್ಟಿರೋದು ಕೆರೆನ? ಇವ್ರು ಮಾರಕ್ಕ ಕೆರೆಯನ್ನ ಕಟ್ಟಿರೋದು? ಬರ್ಲಿ ಅವ್ರು ಯಾರೋ ಆಫೀಸರ್ಸು, ಏನ್ ಕೊಟ್ರು ಇದು, ಏನಕ್ ಮಾಡಿದ್ರು, ಏನೋ ಒಂದು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಕ್ಕಾಗಲ್ಲ ಆಫೀಸರ್ಸು. ಏನ್ ಕೆಲಸ ಇವ್ರದ್ದು ಮತ್ತೆ? ಆಗಲ ದರೋಡೆ ಮಾಡೋ ಕೆಲಸ ಇವ್ರದ್ದು ಆಫೀಸರ್ ಆಗ್ಬಿಟ್ಟು.
ಇದು ನಮ್ಮ ಜಮೀನು ಹೊಡ್ಕೋಬೇಕಾದ್ರೆ ಇಲ್ಲೇ ಮೊನ್ನೆನೆ ನಾವೇ ಸ್ವಂತ ಹೊಡ್ಬೇಕಾದ್ರೆ ಇವರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಂದು ನಿಲ್ಸೋದ್ರ. ಅವ್ರು ಕೊಟ್ಟಿದ್ದೀರಾನೆ ಬೇರೆಯವ್ರು ಕೊಟ್ಬಿಟ್ರೆ ಹೆಂಗಿದು? ಕೊಡೋಕೆ ಸಾಧ್ಯ ಇಲ್ಲ, ಕೊಡೋದು ಇಲ್ಲ. ಅವ್ರು ಯಾರು ಅನುಮತಿ ಕೊಟ್ಟಿರೋದನ್ನ ಬರೀ ಕೇಳಿ ಇಲ್ಲೇ ಡೈರೆಕ್ಟಾಗಿ ಮಾತಾಡೋಣ, ಕೊಡಲ್ಲ ಅಷ್ಟೇ.
ಅಲ್ಲ, 1000 ವರ್ಷಗಳಿಂದ ಇದು ಕೆರೆ ಯಾವಾಗ ನಿರ್ಮಾಣ ಆಗಿತ್ತೋ ಆವಾಗಿಂದ ಈ ಬಂದು ಮಣ್ಣೆಲ್ಲ ಬಂದು ಕಸ ಎಲ್ಲ ಬಂದು ಫಲವತ್ತಾದ ಮಣ್ಣು ಇದು. ಬಂಗಾರ ಬೆಳಿಬೋದು ಈ ಮಣ್ಣಲ್ಲಿ. ಈ ಮಣ್ಣನ್ನು ರೈತರು ಎತ್ಕೊಂಡೋಗಿ ಹೊಲಗಳ ಹಾಕೊಂಡು ಬಂಗಾರ ಬೆಳಿಬೋದು. ಅಂತ ಮಣ್ಣನ್ನು ನಾವು ಬೇರೆಯವ್ರಿಗೆ ಕೊಟ್ಬಿಟ್ಟು ನಾವು ಏನು ಮಾಡೋದು? ನಮ್ಮ ಊರವ್ರೆ ಸುಂದರಪಾಳ್ಯದ ಗ್ರಾಮದವರೇ ಬಂದ್ಬಿಟ್ಟು ಒಂದು ಲೋಡ್ ಎರಡು ಮಣ್ಣು ಹೊಡ್ಕೋಬೇಕಂದ್ರೆ ಕೂಡ ನಮ್ಮನ್ನು ಕೇಳ್ತಾರೆ. ನಾವು ಹೇಳಿದ್ರೆ ಪಾಪ ಎಲ್ಲರೂ ರೈತರು ಬಂದ್ಬಿಟ್ಟು ಏನಪ್ಪ ಮಾಡೋದು, ನೀವೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಅಧ್ಯಕ್ಷರಾಗ್ಬಿಟ್ಟು ನೀವು ಹಿಂಗೆಲ್ಲ ಮಾಡ್ತೀರ ಅಂತ ನಮ್ಮೆಲ್ಲ ಗಲಾಟೆ ಮಾಡ್ತಾರೆ ರೈತರು.
ಸುತ್ತಮುತ್ತಲು ಇರೋ ಎಲ್ಲ ಕೆರೆಗಳಲ್ಲಿ ನೈಸ್ ರೋಡ್ಗೆ ಆಗ್ಬಿಟ್ಟಿದೆ.
ನೈಸ್ ರೋಡ್ಗೆ ಬಂದ್ಬಿಟ್ಟು 3 ಅಡಿ ಎತ್ಕೋಬೇಕಂದ್ರೆ 16 ಅಡಿ ಎತ್ಬಿಟ್ಟು 20 ಅಡಿ 30 ಅಡಿ ಎತ್ಬಿಟ್ಟು ಕೆರೆಗಳೆಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಇಂಥದ್ದೆಲ್ಲ ಮಾಡಿಬಿಟ್ಟು ನಮ್ಗೆ ಇವಾಗ ನಮ್ಮ ಕೆರೆಯಲ್ಲಿ ಬಂದ್ಬಿಟ್ಟು ಇವರು ಮಕಾನ್ ಹಾಕ್ತಾಯಿದ್ರೆ ಇದೆಲ್ಲ ನಿಲ್ಲಿಸ್ಬೇಕಾಗಂತ ನಾವು ಅಧಿಕಾರಿಗಳಿಗೆ ಕೇಳ್ಕೊಳ್ತಾ ಇದ್ದೀವಿ. ಈ ಫಲವತ್ತಾದ ಮಣ್ಣು ನಮ್ಮ ರೈತರಿಗೆ ಬೇಕಾಗತ್ತೆ. ಇದಕ್ಕೆ ನಾವು ಯಾವುದೇ ಕಾರಣಕ್ಕೂ ಎತ್ತಕ್ಕೆ ಬಿಡಲ್ಲ.
ಕೆರೆಗಳನ್ನು ಖಾಲಿ ಮಾಡಿದ್ದಾರೆ ಈ ಹೆದ್ದಾರಿಗೆ. ಇರ್ತಕ್ಕಂಥ ಒಂದು ಕೆರೆ ಮಾತ್ರ ಇಲ್ಲಿ. ಯಾರೇ ಒಂದು ರಸ್ತೆಗಾದ್ರೂ ಆಗಲಿ ಇಲ್ಲ ವ್ಯವಸಾಯಕ್ಕಾದ್ರೂ ಆಗಲಿ ಏನಾದರೂ ಹೊಡ್ಕೋಬೇಕು ಅಂದ್ರೆ ಈ ಕೆರೆಯಲ್ಲಿ ಇರ್ತಕ್ಕಂಥ ಮಣ್ಣು ಮಾತ್ರ ಇರ್ತಕ್ಕಂಥದ್ದು. ಅದನ್ನು ಬಿಟ್ಬಿಟ್ಟು ಇರೋದನ್ನು ಎಲ್ಲೋ ಕೇರಳಕ್ಕೆ ಮಾರ್ಕೊಂಡ್ಬಿಟ್ರೆ ಇರ್ತಕ್ಕಂಥ ರೈತರು ಏನು ಮಾಡ್ತಾರೆ? ವ್ಯವಸಾಯ ಮಾಡಬೇಕು ಅಂತ ಹೇಳಿದ್ರೆ ಒಂದು ಲೋಡ್ ಗೊಬ್ಬರ ಕೊಂಡ್ಕೋಬೇಕು ಅಂತಂದ್ರೆ 20,000 ರೂಪಾಯಿ ಕೊಡಬೇಕು. ಅದೇ ಈ ಮಣ್ಣು ಇರ್ತಕ್ಕಂಥ ತೇವಾಂಶ ಇರ್ತಕ್ಕಂಥ ಮಣ್ಣನ್ನು ಹೊಲಕ್ಕೆ ಎಲ್ಲಕ್ಕಾದ್ರೂ ಓಡಿಸ್ಕೋಬೇಕು ಅಂದ್ರೆ ಕೂಡ ಇವ್ರ ಹತ್ರ ಪರ್ಮಿಷನ್ ತಗೋಬೇಕು. ಅಂಥದ್ದು ಕೇರಳಕ್ಕೋ ಇನ್ನೊಂದಕ್ಕೋ ಇನ್ನೊಂದಕ್ಕೋ ಮಾರ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ಎಷ್ಟು ಮಾತ್ರ ಕೆಲಸ ಮಾಡ್ತಾರೆ ಅಧಿಕಾರಿಗಳು? ಇಲ್ಲಿ ಬಂದು ನೋಡ್ಬೇಕು ತಾನೇ ಪೊಸಿಷನ್ ಹೆಂಗಿರುತ್ತೆ ಅಂತ. ಸುತ್ತಮುತ್ತಲು ನೂರಾರು ಹಳ್ಳಿ ಇದ್ರು ಕೂಡ ಅವ್ರಿಗೇನು ಅನುಕೂಲ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಬಂದು ವಿಚಾರಿಸ್ಬಿಟ್ಟು ಪರ್ಮಿಷನ್ ಕೊಡ್ಬೇಕು. ಅದು ಬಿಟ್ಬಿಟ್ಟು ಬೇಕಾಬಿಟ್ಟು ಪರ್ಮಿಷನ್ ಕೊಟ್ಬಿಟ್ಟು ಇರ್ತಕ್ಕಂಥ ಅಲ್ಪ ಸ್ವಲ್ಪ ಮಣ್ಣನ್ನು ಹೊಡ್ಕೊಂಡು ಹೋಗ್ಬಿಟ್ರೆ ಇಲ್ಲಿರ್ತಕ್ಕಂಥ ಇಲ್ಲ ಇದು ಫಲವತ್ತಾಗಿರ್ತಕ್ಕಂಥ ಮಣ್ಣು ಹುಲ್ಲು ಬರುತ್ತೋ ಇನ್ನೊಂದು ಇನ್ನೊಂದು ಹಸುಗಳಿಗೂ ಇನ್ನೊಂದಕ್ಕೆ ಕೆಲಸಕ್ಕೆ ಬರುತ್ತೆ ಅಂಥದನ್ನೇ ಹೊಡ್ಕೊಂಡು ಹೋಗ್ಬಿಟ್ರೆ ಇನ್ನು ಯಾವ್ದು ಈ ರೀತಿ ಇದು ಮಾಡ್ತಾರೆ? ದಯವಿಟ್ಟು ಇದನ್ನು ಯಾವುದೇ ರೀತಿ ಪರ್ಮಿಷನ್ ಕೊಟ್ಟಿದ್ರು ಕೂಡ ಇದನ್ನು ಈ ಮಣ್ಣು ಹೊಡ್ಕೊಂಡು ಹೋಗೋದಕ್ಕೆ ನಾವು ಬಿಡೋದಿಲ್ಲ.
ರದ್ದು ಮಾಡ್ಬೇಕು.
ದಯವಿಟ್ಟು ಇದನ್ನು ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ಕೊಂತೀವಿ.